ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ TV ಚಾನೆಲ್.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಬೈಕ್ ರ್ಯಾಲಿ ಪ್ರತಿಭಟನೆ. ಕ್ಷೌರಿಕ ವೃತ್ತಿಯಲ್ಲಿ ತೊಡಗಿರುವವರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಬೈಕ್ ರ್ಯಾಲಿ ಮೂಲಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಶಿಗ್ಗಾಂವಿ ತಾಲೂಕಿನ ಹಡಪದಪ್ಪಣ್ಣ ಸೇವಾ ಸಂಘ ಮತ್ತು ಸವಿತಾ ಸಮಾಜದ ವತಿಯಿಂದ ತಾಲೂಕಾ ದಂಡಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಇದೇ ವೇಳೆಯಲ್ಲಿ ತಾಲೂಕಾ ಹಡಪದ್ ಅಪ್ಪಣ್ಣ ಸಮಾಜದ ತಾಲೂಕಾ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಹಡಪದ್ ಮಾತನಾಡಿ, ಕ್ಷೌರಿಕ ವೃತ್ತಿ ಮಾಡುವವರು ಜೀವನ ನಿರ್ವಹಣೆಗಾಗಿ ಕ್ಷೌರಿಕ ವೃತ್ತಿಯನ್ನೇ ಅವಲಂಬಿಸಿದ್ದಾರೆ. ಹಾಗಾಗಿ ಸರ್ಕಾರ ಕ್ಷೌರಿಕರಿಗೆ ಕ್ಷೌರ ಕುಟೀರ, ಆರೋಗ್ಯ ನಿವೇಶನ, ಪಿಂಚಣಿ ಸೌಲಭ್ಯ, ಕ್ಷೌರಿಕರಿಗೆ ಬ್ಯಾಂಕ್ಗಳಿಂದ ಸಬ್ಸಿಡಿ ಸಾಲ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನೆಯಲ್ಲಿ ಮಾತನಾಡಿದರು.
ಎಲ್ಲರಿಗೆ ನಮಸ್ಕಾರ. ನಾವು ಇಲ್ಲಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನಲ್ಲಿ ಒಂದು ವೃತ್ತಿ ಬಾಂಧವರು, ಅಂದ್ರೆ ಕ್ಷೌರಿಕ ವೃತ್ತಿ ಬಾಂಧವರ ಒಂದು ಬೈಕ್ ರ್ಯಾಲಿಯನ್ನ ಇವತ್ತಿನ ದಿನ ಇಲ್ಲಿ ಶಿಗ್ಗಾಂವ್ ನಗರದ ಪ್ರಮುಖ ಬೀದಿಗಳಲ್ಲಿ ಹಮ್ಮಿಕೊಂಡಿದ್ವಿ. ಅಷ್ಟೇ ಅಲ್ಲದೆ ಬೈಕ್ ರ್ಯಾಲಿ ಮುಗಿದ ನಂತರ ಮಾನ್ಯ ದಂಡಾಧಿಕಾರಿಗಳಿಗೆ ನಮ್ಮ ಕ್ಷೌರಿಕರ ಬೇಡಿಕೆಗಳೇನಾದ್ರು ಸಹಿತ ಮನವಿ ಕೊಟ್ವಿ. ಒಂದು, ಇವತ್ತು ನಮ್ಮ ಕ್ಷೌರಿಕರು ಈ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವೆ. ನಮಗೆ ಯಾವ ನೋವುಗಳಾಗ್ತಾ ಇದಾವು, ನಾವು ಏನ್ ಸಂಕಷ್ಟದಲ್ಲಿದ್ದೇವೆ ಅನ್ನೋದನ್ನ ನಮ್ಮನ್ನ ಕೇಳೋರು ಯಾರು? ಹಿಂಗಾಗಿ ನಮ್ಮ ಒಂದು ಕ್ಷೌರಿಕರ ಒಂದು ನೋವನ್ನು ಅಳಲನ್ನು ತೋಡ್ಕೊಳ್ಳಲು ಇರ್ತಕ್ಕಂಥ ಮನವಿಯನ್ನು ಹೇಳಲು ಅಂದ್ರೆ, ನಮ್ಮ ಕ್ಷೌರಿಕರಿಗೆ ಮಿಗಿಲಾಗಿ 2A side ಇದು ರಾಜ್ಯದಲ್ಲಿ ಎಲ್ಲ ಸಮುದಾಯದ ನಡುವನು ಪೈಪೋಟಿ ಇದೆ. ಆದ್ರೆ ಕ್ಷೌರಿಕರಿಗೆ ಕೊಡೋದ್ರಿಂದ ಏನ್ ತಪ್ಪಿದೆ? ಕೊಟ್ಟಿದ್ದೀರಿ. ಕೆಲವೊಂದಿಷ್ಟು ಮಲ್ತಾಯಿದವನು ಅಂತಾರಲ್ಲ, ಒಂದ್ ಸೈಡ್ ಕೊಟ್ಟಿದ್ದಾರೆ, ಒಂದ್ ಸೈಡ್ ಕೊಟ್ಟಿಲ್ಲ. ಇದು ಎಷ್ಟಾಗ್ತಾ ಇದೆ ಅಂದ್ರೆ ಒಂದ್ ಕಣಿ ಸುಣ್ಣ, ಒಂದ್ ಕಣಿ ಬೆಣ್ಣೆ. ಅಂದ್ರೆ ಯಾರಿಗೇನು ಬೇಕು ಬೇಕು, ಬೇಡ ಬೇಡ. ಇದನ್ನ ಕೇಳೋರಿಲ್ಲ, ಹೇಳೋರಿಲ್ಲ, ಹಂಗಾಗ್ಬಿಟ್ಟದ. ದಯವಿಟ್ಟು ಇಲ್ಲೇ ಇರ್ತಕ್ಕಂಥ ಸರ್ಕಾರ ಇರ್ಬೋದು, ಅಧಿಕಾರಿಗಳಿರ್ಬೋದು, ಅದನ್ನು ಕೂಲಂಕುಷವಾಗಿ ನೋಡಿ. ಆಮೇಲೆ ನಮ್ಮ ಕ್ಷೌರಿಕ ಕೆಲಸ ಮಾಡ್ತಕ್ಕಂಥವ್ರಿಗೆ ಕ್ಷೌರ ಕುಟೀರಗಳಿರ್ಬೋದು, ಆರೋಗ್ಯ ವಿಮೆ ಇರ್ಬೋದು, ಆಮೇಲೆ ನಮ್ಮ ಕ್ಷೌರಿಕ ಕೆಲಸ ಮಾಡ್ತಕ್ಕಂಥ ಪಾಲಕರ ಅವರ ವಿದ್ಯಾರ್ಥಿಗಳಿಗೆ ಒಂದು ಹಾಸ್ಟೆಲ್ ಸೌಲಭ್ಯ ಇರ್ಬೋದು. ಈ ತರನಾಗಿ ಅಷ್ಟೇ ಅಲ್ಲದೆ ಇವತ್ತ PM Vishwakarma ಅಂತ ಒಂದು ಯೋಜನೆ ಜಾರಿಗೆ ತಂದ್ರು. ಅದರಿಂದ ಎಷ್ಟೋ ಮಂದಿ ಸಹಾಯ ಆಗಿದೆ, ನಾ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಅಧಿಕೃತವಾಗಿ ಏನ್ ಮುಟ್ಟಬೇಕು ಅದನ್ನ ಮುಟ್ತಾ ಇಲ್ಲ. ಈ ಯೋಜನೆಗಳನ್ನ ಜಾರಿಗೆ ತರೋದು ಅಷ್ಟೇ ಅಲ್ಲ, ಅದನ್ನ ಅದು ಆ ವ್ಯಕ್ತಿ ಮುಟ್ಟಿದೆ ಇಲ್ಲ ಅನ್ನೋದು ಸಹಿತ ಸ್ವಲ್ಪ ಕೂಲಂಕುಷವಾಗಿ ನೋಡೋದ್ರಿಂದ ಬಹಳ ಅನುಕೂಲ ಆಗ್ತಾ ಇದೆ. ರಾಜ್ಯದಲ್ಲಿ ಎಂತೆಂತ ಭಾಗ್ಯಗಳು ಸಹಿತ ಇವತ್ತು ಜಾರಿಗೆ ಇದಾವೆ. ಆದ್ರೆ ನಮ್ಮ ಕ್ಷೌರಿಕರಿಗೆ ಯಾವ ಭಾಗ್ಯನೂ ಇಲ್ಲ, ಬರೀ ದೌರ್ಭಾಗ್ಯನ ಆಗೈತೆ ಅನ್ನಂಗೆ ನನ್ಗೆ ಹೇಳಾಕ ಒಂಥರ ಮನಸ್ಸು ಕಳವಳ ಆಗ್ತೈತಿ. ಇಲ್ಲಿ ನಿರ್ಧಂತರು ಕೇವಲ ಒಂದೇ ಅಂತಲ್ಲ, ಹಡಪದ ಅಪ್ಪಣ್ಣ ಸಮಾಜ ಇದೆ, ಸವಿತಾ ಸಮಾಜ ಇದೆ, ನಾವೇ ಸಮಾಜ, ಮರಾಠ ಸಮಾಜ, ಕ್ಷೌರಿಕ, ಟೋಟ್ಲಿ ಕ್ಷೌರಿಕ ಕೆಲಸ ಮಾಡ್ತಕ್ಕಂಥ ಎಲ್ಲ ಸಮುದಾಯದ ಸಹಿತ ಇವತ್ತು ಸೇರಿದ್ದಾರೆ. ಅವರ ನೋವು ನಿರಂತರವಾಗಿದೆ ಇದೆ. ಅದಕ್ಕೋಸ್ಕರ ಇವತ್ತು ನಮ್ಮ ಕ್ಷೌರಿಕ ಒಕ್ಕೂಟದಲ್ಲಿ ನಮ್ಮ ಸವಿತಾ ಸಮಾಜ ಅಧ್ಯಕ್ಷ ಮಂಜುನಾಥನ್ ಅವರಿದ್ದಾರೆ. ನಾವು ಮಲ್ಲಿಕಾರ್ಜುನ ಹಡಪದ ಅಂತ ಹಡಪದ ಅಪ್ಪಣ ಸಮಾಜ ಬಾಂಧವರು, ನಮ್ಮ ಹಿರಿಯರು, ಎಲ್ಲಾ ಕ್ಷೌರಿಕರ ಬಾಂಧವರು ಇದ್ದಾರೆ. ಅವ್ರ ಪರವಾಗಿ ನಾವು ಇವತ್ತು ದಂಡಾಧಿಕಾರಿಗೆ ಮನವಿಯನ್ನು ಅರ್ಪಿಸ್ತೀವಿ.
ಸರ್, ತಾಲೂಕು ಮಟ್ಟದಲ್ಲಿ ಅಷ್ಟೇ ಮತ್ತು ಜಿಲ್ಲಾ ಮಟ್ಟದಲ್ಲಿ ಏನಾದ್ರು ಪ್ಲಾನ್ ಮಾಡಿದ್ರೆ?
ಇದು ಸದ್ಯದ ಮಟ್ಟಿಗೆ ನಮ್ದು ಮೊದಲನೇ ಹೆಜ್ಜೆ. ಈ ತರನಾಗಿ ಒಂದು ಇದು ರಾಜ್ಯದಲ್ಲಿ ಮಾದರಿ ಆಗ್ತಕ್ಕಂಥ ಒಂದು ಬೈಕ್ ರ್ಯಾಲಿ ಇದು ಇವತ್ತು ನಡೆದಿರತಕ್ಕಂಥದ್ದು. ಯಾಕಂದ್ರೆ ಇಷ್ಟೊಂದು ಸಪೋರ್ಟಿವ್, ಆಮೇಲೆ ಮಿಗಿಲಾಗಿ ಈ ಒಂದು ಕಾರ್ಯದಲ್ಲಿ ನಮ್ಮ ಪೊಲೀಸ್ ಸಿಬ್ಬಂದಿಯವರು ರಕ್ಷಣೆ ಮಾಡೋ ಮುಖಾಂತರ ಒಂದು ದೊಡ್ಡ ಜವಾಬ್ದಾರಿಯನ್ನು ಹೊತ್ತಾರೆ. ಅವರಿಗೆ ಸಹಿತ ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇದು ನಮ್ಮ ತಾಲೂಕಿನಿಂದ ಪ್ರಾರಂಭವಾಗಿ ಜಿಲ್ಲೆ ಹಾಗೂ ರಾಜ್ಯಕ್ಕೆ ಸಹಿತ ವ್ಯಾಪಿಸ್ತಾ ಇದೆ. ಇದು ನಮ್ಮ ಎಲ್ಲ ಕ್ಷೌರಿಕರ ಒಕ್ಕೂಟದಿಂದ ಸಹಿತ ಕರೆಯೂ ಇದೆ, ಒಂದು ಶ್ರೀಮಠದಿಂದ ಸಹಿತ ಆದೇಶನೂ ಇದೆ.
ಪ್ರತಿಭಟನಾಕಾರರು ದ್ಯಾಮಮ್ಮ ಪಾದಗಟ್ಟಿಯಿಂದ ತಹಶೀಲ್ದಾರ್ ಕಚೇರಿಯವರೆಗೂ ಬೈಕ್ ರ್ಯಾಲಿ ಮೂಲಕ ಆಗಮಿಸಿ ತಹಶೀಲ್ದಾರ್ ರವಿ ಕೊರವರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆಯಲ್ಲಿ ಸವಿತಾ ಸೇವಾ ಸಮಾಜದ ತಾಲೂಕಾ ಅಧ್ಯಕ್ಷ ಮಂಜುನಾಥ್, ಈರಣ್ಣ ಹಡಪದ್, ಮಾಂತೇಶ್ ಶಿಗ್ಗಾಂವಿ ಸೇರಿದಂತೆ ಇತರರು ಇದ್ದರು.
ಏನು ನಮ್ಮ ಕ್ಷೌರಿಕ ಬಾಂಧವರು ಇಲ್ಲೆಲ್ಲರೂ ಸೇರಿದ್ದಾರೆ, ಅವರ ಒಂದು ಕೂಗಿದೆ, ಅವರ ಒಂದು ಅಳಲು ಇದೆ, ಅವರ ಒಂದು ನೋವಿದೆ. ಈ ಕ್ಷೌರಿಕರಿಗೆ ಯಾರು ಸ್ಪಂದನೆ ಮಾಡ್ತಾ ಇದ್ದಾರೆ? ಅವರ ನೋವು ನಲಿವುಗಳಿಗೆ ಏನು ಆಧಾರ ಸ್ತಂಭ? ಇವತ್ತು ಕ್ಷೌರಿಕರು ತಮ್ಮ ಅಂಗಡಿಯಲ್ಲಿ ಇಟ್ಟಂತ ಕುರ್ಚಿಯಲ್ಲಿ ಒಬ್ಬ ವಿದ್ಯಾರ್ಥಿಯಾಗಿ ಬಂದ ಕುರ್ಚಿಯ ಮೇಲೆ ಕೂಡ್ತಾರೆ. ಅವರು ಕಾಲೇಜ್ ಹುಡುಗ ಆಗಿ ಬಂದು ಕುಂತ ಹೋಗ್ತಾರೆ. ಮುಂದೆ ಒಂದು ದಿನ ಪೊಲೀಸ್ ಇನ್ಸ್ಪೆಕ್ಟರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಮಾನ್ಯ ತಹಸೀಲ್ದಾರ್ಗಳಾಗ್ಬೋದು, ಅಂತ ಹುದ್ದೆಯನ್ನು ಸಹಿತ ಅಲಂಕರಿಸುತ್ತಾರೆ. ಆದರೆ ಕ್ಷೌರಿಕರ ಅಂಗಡಿಯಲ್ಲಿರ್ತಕ್ಕಂಥ ಕುರ್ಚಿ ಯಾವ್ದಿರ್ತೈತೆ ಅದೇ ಇರ್ತದೆ, ಅವರ ಪರಿಸ್ಥಿತಿ ಏನಿರ್ತೈತೆ ಅದೇ ಇರ್ತದೆ. ಇದಕ್ಕೆಲ್ಲ ಕಾರಣವೇನು? ಜಗತ್ತಿನಲ್ಲಿ ಕ್ಷೌರಿಕ ಸಮುದಾಯ ಎಷ್ಟೊಂದು ನೋವನ್ನು ಅನುಭವಿಸ್ತಾ ಇದೆ. ಇವರಿಗೆ ನೋವಿಗೆ ದನಿ ಆಗೋರು ಯಾರು? ಸ್ಪಂದನೆ ಕೊಡೋರು ಯಾರು? ನಮ್ಮ ಅಳಲನ್ನು ಎಲ್ಲಿ ಹೇಳಿಕೊಳ್ಳೋಣ? ಈ ಒಂದು ಪರಿಸ್ಥಿತಿ ಅನುಗುಣವಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕ್ಷೌರಿಕರ ಬದುಕು ಚಿಂತಾಜನಕವಾಗಿದೆ. ತಮ್ಗೆಲ್ಲರಿಗೂ ಗೊತ್ತಿರಬೇಕು, ಗ್ರಾಮೀಣ ಮಟ್ಟದಲ್ಲಿರ್ಬೋದು, ಶಹರ ಘಟ್ಟದಲ್ಲಿರ್ಬೋದು, ಹಡಪದ ಅಪ್ಪಣ್ಣ ಸಮಾಜ ಇರ್ಬೋದು, ಸವಿತಾ ಸಮಾಜ ಇರ್ಬೋದು, ನಾವಿರ್ಬೋದು, ಮರಾಠ ಕೆಲವಷ್ಟು ಸಮುದಾಯಗಳು ಕ್ಷೌರಿಕ ವೃತ್ತಿಯನ್ನೇ ಜೀವನ ಆಧಾರವಾಗಿ ಇಟ್ಟಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾವು, ಜೀವನ ಮಾಡ್ತಾ ಇದ್ದಾವೆ. ಹಂಗಾರೆ ಇವತ್ತು ಅವರ ಪರಿಸ್ಥಿತಿ ಏನಾಗಿದೆ ತಾಲೂಕಿನಲ್ಲಿ? ಅವ್ರಿಗೆ ಯಾವ ನೋವಾಗಿದೆ? ಜನಪ್ರತಿನಿಧಿಗಳಿರ್ಬೋದು, ಜನನಾಯಕರಿರ್ಬೋದು, ಯಾರು ಬಂದು ಅವರ ಸಹಕಾರಕ್ಕೆ ನಿಂತಿದ್ದಾರೆ? ಅವ್ರಿಗೇನು ಸಹಾಯ ಆಗಿದೆ? ಏನು ಕ್ಷೌರಿಕ ಕುಟೀರಗಳಾಗಿದಾವ? ಕ್ಷೌರಿಕ ಕ್ಷೇಮಾಭಿವೃದ್ಧಿ ಹಂಗಾಗಿದ? ಕ್ಷೌರಿಕರಿಗೆ ಸಭಾಭವನ ಏನಾದ್ರೂ ಆಗಿದ? ಏನೂ ಇಲ್ಲ. ಹಂಗಾರೆ ಏನು ಕ್ಷೌರಿಕರ ಜೀವನ ಏನು? ಅವ್ರ ಅಳಲನ್ನು ಯಾರು ಕುಂತು ತೋರ್ಸ್ಕೋಬೇಕು? ದಿನ ಬೆಳಗಾದ್ರೆ ಬಸವಣ್ಣವರ ತತ್ವದಂತೆ.